Hi guys, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Palguni. Welcome back to my YouTube channel. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗ್ದಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ಇವತ್ತು ಗುರುವಾರ, ಕಾಲೇಜಿಗೆ ಕುರ್ತಾ ಹಾಕೊಂಡು ಹೋಗ್ತಾ ಇದ್ದೀನಿ. ಏನಕ್ಕೆ, ಏನು ರೀಸನ್, ಯಾರ್ಯಾರು ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತೀವಿ ಎಲ್ಲ ಈ ವ್ಲಾಗಲ್ಲಿ ಗೊತ್ತಾಗುತ್ತೆ. ಇವಾಗ ರೆಡಿ ಆಗೋಣ. ನಂಗೆ ಕಾಲೇಜ್ ಇರೋದು 10 ಗಂಟೆಗೆ, ಬಟ್ ಇವತ್ತು 9:30ಗೆ ಬರಕ್ಕೆ ಹೇಳಿದ್ದಾರೆ. ಯಾಕೆ ಬರಕ್ಕೆ ಹೇಳಿದ್ದಾರೆ ಅಂತ ನಿಮಗೂ ತೋರಿಸ್ತೀನಿ. ಈ ವ್ಲಾಗ್ನ ಎಂಡ್ವರೆಗೂ ನೋಡ್ತಾ ಇರಿ. ಇವಾಗ ರೆಡಿ ಆಗೋಣ ಬನ್ನಿ. ಲಿಪ್ಸ್ಟಿಕ್ ಹಾಕೊಂಡ್ರೆ ಮುಗ್ದೋಯ್ತು. ಐಬ್ರೋಸ್ ಮಾಡಿಸಿಲ್ಲ ಯಪ್ಪ, ನಮ್ಮ ಮನೇಲಿ ನಾಯ್ಸು ನಾಯ್ಸ್. ಐಬ್ರೋಸ್ ಮಾಡಿಸಿಲ್ಲ, ಅದಕ್ಕೆ ಹೆಂಗೋ ಒಂದಂಗೆ ಕೂಮ್ ಮಾಡಿ ಬಿಡ್ತಾ ಇದ್ದೀನಿ. ಫಸ್ಟ್ ಲೈನರ್ನ ಹಾಕಿ ಆಮೇಲೆ ಲಿಪ್ಸ್ಟಿಕ್ ಹಾಕೋಬೇಕು. ಏನಿದು ಗೊತ್ತಿಲ್ವಾ ನಮಗೆ ಅಂತ ಅನ್ಕೋಬೇಡಿ, ಜಸ್ಟ್ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ ಗಾಯ್ಸ್, ನೋಡಿ ರೆಡಿ ಆಗಿದ್ದೀನಿ ಇಷ್ಟೇ. ಇನ್ನೇನು ಜಾಸ್ತಿ ರೆಡಿ ಆಗಕ್ಕೆ ಹೋಗಲ್ಲ. ತಿಂಡಿ ತಿನ್ಕೊಂಡು ಇನ್ನು ಮನೆಯಿಂದ ಹೊರಡ್ತೀನಿ. ಇವತ್ತಿನ ತಿಂಡಿ ರಾಗಿ ರೊಟ್ಟಿ. All set. ಇವತ್ತು ಈ ಥರ ರೆಡಿ ಆಗಿದ್ದೀನಿ. ಕುರ್ತಾ ಹಾಕೊಂಡು, ಕುಂಕುಮ ಇಟ್ಕೊಂಡು, ಹೂವೆಲ್ಲ ಮುಡ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೋಗ್ತೀನಿ ಅಂತ ನಿಮಗೂ ಗೊತ್ತಾಗುತ್ತೆ. ಈ ವ್ಲಾಗ್ನ ಎಂಡ್ವರೆಗೂ ನೋಡ್ತಾನೆ ಇರಿ.
ವಿನೋ ಅಣ್ಣ ಬಂದರು, ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಡೈಲಿ ವಿನೋ ಅಣ್ಣ ಇಲ್ಲ ನಮ್ಮಪ್ಪ ಆರ್ ಎಲ್ಸ್ ಇಬ್ಬರು ಇಲ್ಲ ಅಂತ ಅಂದರೆ ಬಸ್ಸಿಗೆ ಹೋಗ್ತೀನಿ. ನನ್ನ ಕರ್ಮಕ್ಕೆ ಬಸ್ಸು ಸಿಕ್ಕಿಲ್ಲ ಅಂತಂದರೆ ಆಟೋಗೆ ಹೋಗ್ತೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗ್ದಲೆ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಂದಿದ್ದೀನಿ ಗೈಸ್. ಇವಾಗ ಲಿಕ್ಕಿ ಮತ್ತು ಮೇಘನ್ ಎಕ್ಸ್ಪ್ರೆಷನ್ ತೋರಿಸ್ತೀನಿ ಬನ್ನಿ. ನಾನು ನೋಡಿ ಶಾಕ್ ಆಗಿ ಹೋಗ್ತಾರೆ ಇಬ್ಬರು ಇವತ್ತು. Because ನಾನು ಕಾಲೇಜಿಗೆ ಯಾವತ್ತೂ ಕುರ್ತಾನೇ ಹಾಕಿಲ್ಲ, ಅದಕ್ಕೆ ಇವತ್ತು ಫುಲ್ ಶಾಕ್ ಆಗ್ತಾರೆ.
ವ್ಲಾಗೆ. ಹಾಯ್. ನಮ್ಗೆ ಇವತ್ತು 9:30ಗೆ ಕಾಲೇಜ್ ಇರುತ್ತೆ, ಬೇಗ ಬನ್ನಿ ಅಂತ ಹೇಳಿದ್ರು. ಬಟ್ ನಾವು ಬರೋ ಅಷ್ಟೊತ್ತಿಗೆ 9:45 ಆಯಿತು. ನಮ್ದು ಗೊತ್ತಲ್ಲ, ಲೇಟಾಗಿ ಬಂದು ಲೇಟೆಸ್ಟಾಗಿ ಬರ್ತೀವಿ ಅನ್ನಂಗೆ ಹೋದ್ವಿ. ಹೋಗಿ ನೋಡಿದ್ರೆ ಅವ್ರು ಕೊಡಬೇಕಾಗಿರೋ ಇನ್ಫಾರ್ಮೇಷನ್ ಎಲ್ಲ ಕೊಟ್ಬಿಟ್ಟಿದ್ರು. ಲಾಸ್ಟ್ ಡಿಸ್ಪರ್ಸ್ ಟೈಮಿಗೆ ಹೋಗಿದ್ವಿ. ಅಂದರೆ ಇನ್ನೇನು ಡಿಸ್ಪರ್ಸ್ ಟೈಮಿಗೆ ಹೋದ್ಮೇಲೆ 2 ನಿಮಿಷ ನಿಂತ್ಕೊಂಡು ಅಟೆನ್ಷನ್ ಸ್ಟ್ಯಾಂಡರ್ಟೀಸ್ ಎಲ್ಲನೂ ಹೇಳಿ ನಮ್ಮ ಸೀನಿಯರ್ಸ್ ಮುಖಗಳೆಲ್ಲನೂ ನೋಡಿಕೊಂಡು ವಾಪಸ್ ಕ್ಲಾಸ್ ರೂಮ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಯಾರೂ ನಮಗೆ ಅಷ್ಟು ಫ್ರೆಂಡ್ಸ್ ಆಗಿಲ್ಲ, because ಹೊಸ ಕಾಲೇಜು, ಹೊಸ ಜನಗಳು, ನಮ್ಮ ಸೀನಿಯರ್ಸ್ ಯಾರೂ ನಮಗೆ ಗೊತ್ತಿಲ್ಲ. ಫ್ರೆಂಡ್ಸ್ ಆಗಿರೋದೇ ಮೊನ್ನೆ ಮೊನ್ನೆ. ನೋಡೋಣ ಎಷ್ಟು ಜನ ಫ್ರೆಂಡ್ಸ್ ಆಗ್ತಾರೆ, ಎಷ್ಟು ಸೀನಿಯರ್ಸ್ಗಳು ನಮ್ಮ ಜೊತೆ ಕನೆಕ್ಟ್ ಆಗ್ತಾರೆ, ಹೇಗಿರುತ್ತೆ ನನ್ನ ಕಾಲೇಜ್ ಲೈಫ್ ಎಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸ್ಟೇ ಟ್ಯೂನ್, ಎಲ್ಲ ವೀಡಿಯೋಸ್ನು ನೋಡಿ, ಏನೇ ಡೌಟ್ ಇದ್ದರೂ ಕೇಳಿ. ಈಗ ಕ್ಲಾಸ್ ರೂಮ್ ಒಳಗೆ ಹೋಗ್ತಾ ಇದ್ದೀನಿ. ಈ ವ್ಲಾಗ್ನ ಕ್ಲಾಸ್ ಬಿಟ್ಟ ಮೇಲೆ ಕಂಟಿನ್ಯೂ ಮಾಡ್ತೀನಿ. 2 ಕ್ಲಾಸ್ ತಗೊಂಡ್ರು ಇವತ್ತು, ಇನ್ನೇನು 2 ಅವರ್ಸ್ಗೆ ಬಿಟ್ಟರು. ಇವತ್ತು ನಾನು ಇಷ್ಟು ರೆಡಿಯಾಗಿ ಬಂದಿರೋ ರೀಸನ್ ಏನಪ್ಪ ಅಂತ ಅಂದರೆ, ಗುರುವಾರ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಇಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟು ಬಂದಿದ್ದೀನಿ. ಇದೇ ಕಾರಣಕ್ಕೋಸ್ಕರ ನಾನು ಬೆಳಗ್ಗೆ ಎದ್ದು ಕಷ್ಟಪಟ್ಟು ರೆಡಿಯಾಗಿ ಬಂದಿದ್ದು. ನಾನು ಸಾಯಿಬಾಬಾ ದೇವಸ್ಥಾನಕ್ಕೆ ತುಂಬ ಅಂದರೆ ತುಂಬ ರೇರ್ ಹೋಗೋದು. ಇನ್ನೂ ಚೆನ್ನಾಗಿ ಹೇಳ್ಬೇಕಂದ್ರೆ ಹೋಗೋದೇ ಇಲ್ಲ ನಾನು ಜಾಸ್ತಿ, ಯಾವುದೋ ಒಂದು ಅಪರೂಪದ ದಿನಗಳಲ್ಲಿ ಮಾತ್ರ. ಇವತ್ತು CCC college ಆಪೋಸಿಟಲ್ಲಿರೋ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇವಾಗ ದೇವಸ್ಥಾನದೊಳಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಿಮ್ಮ ಮನಸ್ಸಲ್ಲಿ ಯಾವ್ದಾದ್ರು ವಿಶ್ ಇದ್ದರೆ ನೀವು ಕೇಳ್ಕೊಳ್ಳಿ, ನೀವು ಬಯಸೋದು ಎಲ್ಲ ಆಗಲಿ ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ಇವಾಗ ದೇವಸ್ಥಾನದ ಒಳಗಡೆ ಎಂಟರ್ ಆಗೋಣ ಬನ್ನಿ. ನನಗೆ ಸಾಯಿಬಾಬನ ಬಗ್ಗೆ ತುಂಬ ಏನು ನಾಲೆಜ್ ಇಲ್ಲ, because ನಾನು ಜಾಸ್ತಿ ಏನು ಸಾಯಿಬಾಬಾ ದೇವಸ್ಥಾನಕ್ಕೂ ಬರಲ್ಲ, ನನಗೆ ಅಷ್ಟಾಗಿ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ತಿಳ್ಕೊತೀನಿ. ನಾನು ಜಾಸ್ತಿ ಹೋಗೋದೇ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ, ಇಲ್ಲ ಉಡ್ಸ್ಲಮ್ಮನ ದೇವಸ್ಥಾನಕ್ಕೆ. ನಾನು ಹೆಣ್ದೇವ್ರನ್ನ ತುಂಬ ಇಷ್ಟಪಡ್ತೀನಿ, ಅದಕ್ಕೆ ನಾನು ಶುಕ್ರವಾರದೊತ್ತು ಹೆಣ್ದೇವ್ರ ದೇವಸ್ಥಾನಕ್ಕೆ ಹೋಗೋದು ಜಾಸ್ತಿ. ನೀವು ಇನ್ನು ಯಾರಾದರೂ ನನ್ನ ಪ್ರೀವಿಯಸ್ ವೀಡಿಯೋಸ್ನ ನೋಡಿಲ್ಲ ಅಂತಂದರೆ ದಯವಿಟ್ಟು ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ, ನಾನು ಎಷ್ಟು ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಂತ ನಿಮಗೂ ಗೊತ್ತಾಗುತ್ತೆ. ಹಾಗೆ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ನಾನು ಈ ದೇವಸ್ಥಾನದ ಒಳಗಡೆ ಫಸ್ಟ್ ಟೈಮ್ ಹೋಗಿದ್ದು ಗುರುಪೌರ್ಣಮಿ ದಿನ. ಆ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂತ ಅಂದರೆ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಅವತ್ತು ಫುಲ್ ರಶ್ ಇತ್ತು, ಸಿಕ್ಕಾಪಟ್ಟೆ ಡೆಕೋರೇಟಿವ್ ಆಗಿತ್ತು ದೇವಸ್ಥಾನ. ಇವತ್ತು ಸಿಂಪಲ್ ಆಗಿ ಕ್ಯೂಟಾಗಿ ಸಖತ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇಷ್ಟು ಕಡಿಮೆ ಜನ ಇದ್ದಾರೆ ಅನ್ಸುತ್ತೆ ಮೇ ಬಿ ಇವತ್ತು. ಇಲ್ಲಿ ಇನ್ನ ಒಂದೊಂದು ದಿನ ತುಂಬಿ ತುಳುಕ್ತಾ ಇರ್ತಾರೆ. ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲೂ ಅಷ್ಟೇ, ಗುರುವಾರ ಅಂತ ಅಂದರೆ ಜನನ ಕೇಳಂಗೆ ಇಲ್ಲ, ಕಾಲಿಡಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ ದೇವಸ್ಥಾನದಲ್ಲಿ.
ಹಾಗೆ ಪ್ರಸಾದ ಕೊಟ್ಟರು, ಪ್ರಸಾದನ ಇಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ನನಗೆ ದೇವಸ್ಥಾನದ ಒಳಗಡೆ ಹಾಕಿದ ಮ್ಯೂಸಿಕ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಸಖತ್ ಪೀಸ್ ಆಗಿತ್ತು. ದೇವಸ್ಥಾನದ ಒಳಗಡೆನೆ ಒಂದು ಅರ್ಧ ಗಂಟೆ ಕುತ್ಕೊಂಡ್ರೆ ಮನ್ಸಿಗೆ ತುಂಬ ಶಾಂತಿ ಅನಿಸುತ್ತೆ. ಹಾಗೆ ನಾವು ಫ್ರೆಂಡ್ಸ್ ಎಲ್ಲರೂ ಇದೀವಲ್ಲ, ಗೋಲ್ಗಪ್ಪ ತಿನ್ನೋಣ ಅಂತ ಬಂದ್ವಿ. ಈ ಗೋಲ್ಗಪ್ಪ ಇರೋದು AVK ಕಾಲೇಜಿಂದ ಸ್ವಲ್ಪ ಮೇಲೆ. ನಾವು ಎಲ್ಲರೂ ಇಲ್ಲೇ ತಿನ್ನೋದು, ಸಕ್ಕತ್ತಾಗಿರುತ್ತೆ ಗೈಸ್ ಟೇಸ್ಟ್ ಮಾತ್ರ. ಇವ್ರು ಇನ್ನೂ ಹಾಕೇ ಇರಲಿಲ್ಲ, ನಾವೇ ಫಸ್ಟು ಓಪನಿಂಗ್ ಸೆರೆಮನಿ ಮಾಡಿದ್ದು. ನಾವು ಬಂದಮೇಲೆ ಇವರು ಅಂಗಡಿನ ಓಪನ್ ಮಾಡಿದ್ದು. ಇದು ಲೊಕೇಟ್ ಆಗಿರೋದು ಚರ್ಚ್ ರೋಡಲ್ಲಿ. ಅಲ್ಲಿಂದ ಡೈರೆಕ್ಟಾಗಿ ಕಂಪ್ಯೂಟರ್ ಕ್ಲಾಸಿಗೆ ಬಂದ್ವಿ. ಕಂಪ್ಯೂಟರ್ ಕ್ಲಾಸಲ್ಲಿ ಫೋನ್ ನೋಡ್ತಾ ಇದ್ದೀರಾ ಅಂತ ಬೈತಾರೆ, ಅದಕ್ಕೆ ಪಟ್ ಅಂತ ಎರಡೆರಡು ಸೆಕೆಂಡ್ ವೀಡಿಯೋ ಮಾಡಿಕೊಂಡು ಕ್ಲಾಸ್ ಮುಗಿಸ್ಕೊಂಡು ವಾಪಸ್ ಹಳೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಆಮೇಲೆ ಗೊತ್ತಾಯಿತು ನಮಗೆ RSS Ganapati ಬಿಡ್ತಾ ಇದ್ದಾರೆ ಇವತ್ತು ಅಂತ. ಅದಕ್ಕೆ ಕಲಾಭವನ ಹತ್ರ ಬಂದು ನೋಡಿದ್ರೆ ಎಲ್ಲ ಕಾಲೇಜವರು ಇಲ್ಲೇ ಇದ್ದಾರೆ. ನಾವು ಹೋಗಿದ್ದು ಸ್ವಲ್ಪ ಹೊತ್ತಿಗೆನೆ DJ ಟಮಟೆ ಎಲ್ಲ ಶುರುವಾಯಿತು. ನಮ್ಮ ಕಾಲೇಜು, ಸ್ಕೂಲು, ಹಾಗೆ ಸೀನಿಯರ್ಸ್ಗಳು ಎಲ್ಲರೂ ಸಿಗೋಕ್ಕೂ ಸ್ಟಾರ್ಟ್ ಮಾಡಿದ್ರು. ಎಲ್ಲರಿಗೂ ಹಾಯ್ ಬಾಯ್ ಹೇಳ್ಕೊಂಡು DJ ಡ್ಯಾನ್ಸ್ನ ನೋಡಿಕೊಂಡು ಟಮಟೆ ಬೀಟ್ಸ್ನ ಕೇಳಿಕೊಂಡು ಒಳ್ಳೆ ಸಕ್ಕದಾಗಿ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ ಕ್ಲಿಪ್ಸಲ್ಲಿ ಹಾಕಿರ್ತೀನಿ, ನೀವು ನೋಡಿ ಎಂಜಾಯ್ ಮಾಡಿ. ಹಾಸನಲ್ಲೇ ಸಖತ್ ಅದ್ಧೂರಿಯಾಗಿ ಬಿಡೋದಂದರೆ RSS Ganapati. ಈ ಗಣಪತಿಗೆ ನಮ್ಮ ಹಾಸನಲ್ಲಿರೋ ಇರ ಬರ ಜನಗಳೆಲ್ಲ ಕುಣಿತಾರೆ, ಸಕ್ಕದಾಗಿರುತ್ತೆ. ಯಾವ ಕ್ಲಿಪ್ನೂ ಮಿಸ್ ಮಾಡ್ದಲೇ ಪೂರ್ತಿ ವಿಡಿಯೋನ ನೋಡಿ ಪಕ್ಕಾ ಎಂಜಾಯ್ ಮಾಡ್ತೀರಾ.
Okay, put your hands up, everybody. Are you guys ready? All the boys, are you ready? Okay, guys, if you are ready, put your hands up. Are you ready?
D J L G L L L.
Rama tableau ಮುಂದೆ ಬರ್ಲಿ ರಾಮಂದು. ಸ್ವಲ್ಪ ಸೈಡಿಗೆ ಹಾಕೊಳ್ಳಿ ಡಿಜೆ ಗಾಡಿ. ಒಂದು ರಾಮನ್ ಟ್ಯಾಬ್ಲೋ ಮುಂದೆ ಬರ್ಲಿ. ರಾಮನ್ ಟ್ಯಾಬ್ಲೋ ಪೂರ್ತಿ ಮುಂದೆ ಬಂದ್ಬಿಟ್ಟು ಡಿಜೆ ಮುಂದ್ಗಡೆ ಇದೆ.
ಎಲ್ಲ ಡ್ಯಾನ್ಸ್ನು ನೋಡಿಕೊಂಡು ಮನೆಗೆ ವಾಪಸ್ ಬರಬೇಕಾದ್ರೆ ganapati ಪೆಂಡಲ್ಗೆ ಹೋಗಿ ಗಣಪತಿಗೊಂದು ನಮಸ್ಕಾರ ಹಾಕ್ಕೊಂಡು ನಾವು ಅಪ್ಪನ ಜೊತೆ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ ನೀವು? ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫಸ್ಟು, ಆಮೇಲೆ ನನ್ನ ವೀಡಿಯೋಸ್ನ ನೋಡಿ ಪ್ಲೀಸ್.
ಬಂದೆ.
ಬಂದೆ. ಉಫ್, 2:45 ಗಾಯ್ಸ್ ನಾನು ಮನೆಗೆ ಬರೋ ಅಷ್ಟೊತ್ತಿಗೆ. ಯಪ್ಪ ದೇವ್ರೆ, ಸಾಕಾಗೋಯ್ತು ನನಗಂತೂ. ಮನೆಗೆ ಬಂದು ಊಟ ಮಾಡಿ ರೆಸ್ಟ್ ಮಾಡಿ ಮಕ್ಕಳೆಲ್ಲ ಬಂದರು. ಟ್ಯೂಷನ್ ಮಾಡೋಣ ಅಂತ ಕುತ್ಕೊಂಡ್ವಿ ನಾನು ನಮ್ಮ ಅಕ್ಕ. ಟ್ಯೂಷನ್ ಮಾಡೋಕೆ ಕುತ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಟ್ಯೂಷನ್ನ ಮುಗಿಸಿದ್ವಿ. ನಮ್ಮ ಪಕ್ಕದ ಮನೆ ಗುರುಪ್ರವೇಶ ನಡೀತಾ ಇದೆ. ಸೊ ಅದ್ರದ್ದು ಒಂದು ಕ್ಲಿಪ್ನ ಹಾಕಿದೆ. ಒಂಥರ ಖುಷಿ ಆಗ್ತಿದೆ. ನಮ್ಮ ಮನೇಲಂತೂ ಒಂದು ರಾಶಿ ಫಂಕ್ಷನ್ಗಳು, ನಮ್ಮ ಮನೆ ಕೆಳಗಡೆ ಫಂಕ್ಷನ್, ನಮ್ಮ ಮನೆ ಪಕ್ಕದಲ್ಲೂ ಫಂಕ್ಷನ್ನು, ಎದುರುಗಡೆ ಮನೇಲೂ ಫಂಕ್ಷನ್ ಆಯಿತು. ನಮ್ಮ ಮನೇಲೂ ಒಂದು ಬೇಗ ಒಂದು ಫಂಕ್ಷನ್ ಮಾಡೋಣ. ಹಾಗೆ ಈ ವಿಡಿಯೋನ ಎಂಡ್ ಮಾಡುವಂಥ ಟೈಮ್ ಬಂದೇ ಬಿಡ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, subscribe to Palguni vlogs. Thank you for watching. ಈ ವಿಡಿಯೋ ನಿಮ್ಗೆ